Iskida Bele ಸಾಂಬಾರನ್ನ ಎಲ್ಲರ ಮನೇಲೂ ಆಲ್ಮೋಸ್ಟ್ ಮಾಡ್ತಾ ಇರ್ತೀರ. ಬಟ್ ಆದರೆ ಇಸ್ಕಿದ ಬೇಳೆನ ನಲ್ಲಿ ಮೊಟ್ಟೆ ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂದ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತು ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡ್ಕೊಂಬಿಡೋಣ. ಫಸ್ಟ್ಗೆ ನಾನು ಖಾರ ರುಬ್ಕೊಳ್ಳೋದಕ್ಕೆಲ್ಲ ತೊಗೊತಿದ್ದೀನಿ. ಒಂದು ಬೆಳ್ಳುಳ್ಳಿನ ನಾನು ಎಸ್ಲನ್ನ ಬಿಡಿಸಿ ಇಟ್ಕೊಂಡಿದ್ದೀನಿ. ಮತ್ತು ಶುಂಠಿ ಸ್ವಲ್ಪ ಒಂದು ಎರಡು ಇಂಚಷ್ಟು ಶುಂಠಿನ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಈರುಳ್ಳಿನ ಈ ಥರ ದಪ್ಪಗೆನೆ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಒಂದು ಇಡೀ ಆಗೋಷ್ಟು ತೊಳೆದು ಹಾಕೊಳ್ಳೋಣ. ಇದನ್ನು ಪೇ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಪೇಸ್ಟ್ ಮಾಡ್ಕೊಳ್ಳಿ. ಇದು ಒಗ್ಗರಣೆಗೆ. ಮತ್ತು ನೆಕ್ಸ್ಟು ಖಾರಕ್ಕೆ ಮಸಾಲೆ ರೆಡಿ ಮಾಡ್ಕೊಂಬಿಡೋಣ. ಒಂದು ಬೌಲಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಇನ್ನು ಅರ್ಧ ಈರುಳ್ಳಿನ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಮತ್ತು ಅದಕ್ಕೆ ಸ್ವಲ್ಪ ಚಕ್ಕೆ, ಒಂದು ಇಂಚಷ್ಟು ಚಕ್ಕೆ, ಎರಡು ಲವಂಗ, ಮತ್ತು ಹುಳಿ ಟೊಮೊಟೊ ಬಂದು ಎರಡು ತೊಗೊಂಡಿದ್ದೀನಿ. ದಪ್ಪದು ಹುಳಿ ಟೊಮೊಟೊನ ಎರಡು ಹಾಕ್ಕೊಂಡಿದ್ದೀನಿ. ಮತ್ತು ಮಸಾಲೆ ಸಾಂಬಾರು ಪುಡಿ, ನಿಮ್ಮ ಮನೆಯಲ್ಲಿ ಯಾವ ಸಾಂಬಾರು ಪುಡಿ ಇರುತ್ತೋ ಅದನ್ನೇ ಹಾಕ್ಕೊಳ್ಳಿ. ನಾನು ಹೋಮ್ ಮೇಡ್ ಸಾಂಬಾರು ಪುಡಿನೇ ಯೂಸ್ ಮಾಡೋದು. ನೀವೆಲ್ಲ ಬ್ಯಾಚುಲರ್ಗಳಾದರೆ ಅಂಗಡಿನಲ್ಲಿ ಸಿಗುತ್ತಲ್ಲ ಅದನ್ನಾದರೂ ಹಾಕ್ಕೊಳ್ಳಿ. ನಾನು ಒಂದು ಮೂರು ಟೇಬಲ್ ಸ್ಪೂನಷ್ಟು ಇಲ್ಲಿ ಸಾಂಬಾರು ಪುಡಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು. ಈ ಥರ ತರಿ ತರಿ ಆಗಬೇಡಿ, ಸ್ವಲ್ಪ ಗ ನುಣ್ಣಗೆ ರುಬ್ಕೊಳ್ಳಿ. ನೆಕ್ಸ್ಟು ನಾನು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದು ಓಪನಲ್ಲೇ ಮಾಡ್ತಿರೋದು, ನಾನು ಕುಕ್ಕರಲ್ಲಿ ಮಾಡ್ತಿದ್ದೀನಿ. ಅಂದರೆ ಇದು ಇಸ್ಕಿದ ಬೇಳೆ ಬೇಗ ಬೆಂದೋಗ್ಬಿಡುತ್ತಲ್ವ, ನೀವು ಕುಕ್ಕರಲ್ಲಿ ವಿಷಲ್ ಹಾಕಿಸ್ಕೊಂಬಿಟ್ರೆ ಚೆನ್ನಾಗಿರಲ್ಲ, ಅದಕ್ಕೆ ಓಪನಲ್ಲೇ ಮಾಡ್ಕೊಳ್ಳಿ. ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಪೇಸ್ಟು ಶುಂಠಿ ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಫಸ್ಟ್ ರುಬ್ಕೊಂಡಿದ್ನಲ್ಲ ಅದನ್ನು ಈಗ ಒಗ್ಗರಣೆಗೆ ಹಾಕ್ಕೊಂಡು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಎಲ್ಲ ಹಸಿದೇ ರುಬ್ಕೊಂಡಿರೋದ್ರಿಂದ ಅದು ನೀಟಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಈ ಥರ ಒಗ್ಗರಣೆ ಕೊಡೋದ್ರಿಂದ ಕಾಳಲ್ಲಿರೋ ಹಸಿ ನೀರಂಶ ಎಲ್ಲ ಬಿಟ್ಕೊಳ್ಳೋವರೆಗೂ ನಾವು ಫುಲ್ ಫ್ರೈ ಮಾಡಿದ್ರೆ ಅದು ಸಾಂಬಾರು ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾವು ಒಗ್ಗರಣೆಯಲ್ಲಿ ಈ ಥರ ಪೇಸ್ಟ್ ಹಾಕ್ಕೊಂಡು ನಾವು ಕಾಳು ಹಾಕ್ಕೊಂಡು ನೋಡಿ, ಈಗ ಇಸ್ಕಿದ ಬೇಳೆ ಒಂದು ಬೌಲಷ್ಟು ನಾನು ರಾತ್ರಿನೇ ನೆನೆಸಿ ಅದು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅದನ್ನೇ ಈಗ ಸೇರಿಸ್ಕೊತಾ ಇದ್ದೀನಿ. ಅದು ಹಸಿ ಒಗ್ಗರಣೆ ಎಲ್ಲ ಸ್ವಲ್ಪ ನೀರು ಬಿಟ್ಕೊಂಡಾದಮೇಲೆ ಈಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದರಲ್ಲಿರೋ ನೀರಂಶ ಎಲ್ಲ ಬಿಟ್ಕೊಳ್ಳುತ್ತೆ. ನೀವು ಒಗ್ಗರಣೆ ಹಾಕಿದ್ಮೇಲೆ ಅದು ನಿಮ್ಗೆ ಗೊತ್ತಾಗುತ್ತೆ. ನೋಡಿ ಈಗ ನೀರೆಲ್ಲ ಹೆಂಗೆ ಬಿಟ್ಕೊತಾ ಇದೆ. ಇದು ನೀರಂಶ ಎಲ್ಲ ಹೋಗೋವರೆಗೂ ನೀವು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಒನ್ ಟೇಬಲ್ ಸ್ಪೂನ್ ಉಪ್ಪು, ಒನ್ ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರ್ನು ಕೂಡ ಸೇರಿಸ್ಕೋತಿದ್ದೀನಿ. ಯಾಕಂದರೆ ಇಲ್ಲಿ ಸ್ವಲ್ಪ ಉಪ್ಪು ಖಾರ ಹಿಡಿಬೇಕಲ್ವ, ಅದಕ್ಕೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಮೂರನ್ನು ಹಾಕ್ಕೊಂಡು ಕಾಳಿಗೂ ಕೂಡ ಉಪ್ಪು ಖಾರ ಚೆನ್ನಾಗಿ ಹಿಡಿಬೇಕು. ಹಾಗಾಗಿ ಎಲ್ಲ ಸ್ವಲ್ಪ ಒನ್ ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ. ಅದು ನೀರೇ ಫುಲ್ಲು ಡ್ರೈ ಆಗೋವರೆಗೂ ಇಲ್ಲಿ ಕಾಳನ್ನ ರೋಸ್ಟ್ ಮಾಡ್ಕೋಬೇಕು. ಈಗ ನೋಡಿ ನೀರೆಲ್ಲ ಈಗ ಡ್ರೈ ಆಗಿದೆ, ಕಾಣ್ತಿದೆಯಲ್ವ ನಿಮಗೆ. ಇಲ್ಲಿವರೆಗೂ ನೀವು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾವು ಖಾರ ಎಲ್ಲ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಮಸಾಲೆನ ಈಗ ಸೇರಿಸ್ಕೊಳ್ಳೋಣ.
ನೋಡಿ, ಈಗ ಮಸಾಲೆ ಎಲ್ಲ ನಾನು ಹಸಿದೇ ಹಾಕ್ಕೊಂಡಿರೋದು, ಹುರ್ದೇನು ಹಾಕ್ಕೊಂಡಿಲ್ವಲ್ಲ ಅಲ್ಲ. ಹಾಗಾಗಿ ಅದು ಅದಕ್ಕೇ ಸ್ವಲ್ಪ ಅದೇ ಜಾರ್ಗೆ ಸ್ವಲ್ಪ ಖಾರಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಕುದಿ ಬರೋವರೆಗೂ ಒಂದು ಒಂದು ಟೇಬಲ್ ಸ್ಪೂನ್ ಒಂದು ಒಂದು ಬೌಲಷ್ಟು ಹಾಕ್ಕೊಂಡಿದ್ದೀನಿ ನೀರು ಅದಕ್ಕೆ ಆ ಜಾರ್ಗೆ ಖಾರಕ್ಕೆ. ಈಗ ಸ್ವಲ್ಪ ಕುದಿಸ್ಕೋಬೇಕು. ಕುದಿ ಬರೋವರೆಗೂ ಫುಲ್ ನೀರೆಲ್ಲ ಸೇರ್ಸೋಕೆ ಹೋಗಬೇಡಿ, ಚೆನ್ನಾಗಿ ಕುದಿ ಬರಬೇಕು. ಆಗ ಹಸಿ ಖಾರ ಖಾರದಲ್ಲಿರೋ ಹಸಿ ಅಂಶ ಎಲ್ಲ ಹೋಗಬೇಕು. ಹಸಿ ಹಸಿ ಸ್ಮೆಲ್ ಬರುತ್ತಲ್ಲ ಅದೆಲ್ಲ ಹೋಗುತ್ತೆ ಈ ಥರ ಕುದಿಸ್ಕೊಂಡ್ರೆ ನೀವು. ಅದು ಕುದಿಯೋವರೆಗೂ ಸ್ವಲ್ಪ ಒಂದು ಐದು ನಿಮಿಷ ಕುದಿಸ್ಕೊಳ್ಳಿ. ನೋಡಿ, ಈ ಥರ ಕುದಿಸ್ಕೊಂಡ್ರೆ ಅದು ನಿಮಗೆ ಸಾಂಬಾರು ಟೇಸ್ಟು ಸ್ವಲ್ಪ ಡಬಲ್ ಆಗುತ್ತೆ. ನೋಡಿ, ಈಗ ಒಂದು ಐದು ನಿಮಿಷ ಆಗಿದೆ, ಈಗ ಚೆನ್ನಾಗಿ ಕುದಿದೆ ಇವಾಗ. ನೋಡಿ, ಅವಾಗವಾಗ ಲ ತಿರುಗಿಸ್ಕೊತಾ ಇರಿ, ಯಾಕಂದರೆ ತಳ ಹಿಡಿದು ಬಿಡುತ್ತೆ, ನಾವಿನ್ನೂ ನೀರು ಸೇರಿಸಿಲ್ಲ ಅಲ್ವಾ, ಅದಕ್ಕೋಸ್ಕರ. ಈಗ ಅದೇ ಜಾರಲ್ಲಿ ನಾನು ಒಂದು ಜಾರಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಅಂದರೆ ಇಸ್ಕಿದ ಬೇಳೆ ಸಾಂಬಾರು ಜಾಸ್ತಿ ತೆಳುನೂ ಮಾಡ್ಕೋಬೇಡಿ, ನೀವು ತುಂಬ ತೆಳು ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ. ಆ ಬೌಲಲ್ಲೇ ನಾನು ಜಾರಲ್ಲೇ ಒಂದು ಅರ್ಧ ಮುಕ್ಕಾಲು ಜಾರಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟು ತೆಳು ಇದ್ದರೆ ಸಾಕು ನಿಮಗೆ. ಅದು ಬೆಂದ ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ, ಇಷ್ಟು ಮಾಡ್ಕೊಳ್ಳಿ ಸಾಕು. ನೋಡಿ, ಈಗ ಚೆನ್ನಾಗಿ ಅದು ಬೇಯಬೇಕು. ಇಸ್ಕಿದ ಬೇಳೆಕಾಳು ಸ್ವಲ್ಪ ಆಫ್ ಬೆನ್ ಬೆಂದಿದೆ ಅನ್ಬೇಕಾದ್ರೆ ನಾವು ಮೊಟ್ಟೆನ ಸೇರಿಸ್ಕೋಬೇಕು. ಇವಾಗಲೇ ಮೊಟ್ಟೆನ ಸೇರ್ಸೋಕೆ ಹೋಗಬೇಡಿ, ಅದು ಅರ್ಧ ಬೆಂದಿದೆ ಅನ್ನೋವಾಗ ನಾವು ಅದಕ್ಕೆ ಮೊಟ್ಟೆನ ಸೇರಿಸ್ಕೋಬೇಕಾಗುತ್ತೆ. ಇದು ನೊರೆ ಅಂಶ ಎಲ್ಲ ಚೆನ್ನಾಗಿ ಹೋಗಬೇಕು, ಅಲ್ಲಿವರೆಗೂ ನೀವು ಇದು ಆ ಸಾಂಬಾರನ್ನ ಬೇಯಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ಕುಕ್ಕರಲ್ಲಿ ಹಾಕಿ ವಿಷಲ್ ಮಾಡಿಸ್ಕೊಳ್ಳೋಕೆ ಹೋಗಬೇಡಿ. ಈ ಸಾಂಬಾರನ್ನ ಫುಲ್ಲು ಸ್ಮ್ಯಾಶ್ ಆಗಿಬಿಡುತ್ತೆ, ಆವಾಗ ಟೇಸ್ಟೇ ಹೊಂಟೋಗ್ಬಿಡುತ್ತೆ. ನೀವು ಆದಷ್ಟು ಸ್ವಲ್ಪ ಟೈಮ್ ಹಿಡಿದ್ರೂ ಪರವಾಗಿಲ್ಲ, ಈ ಥರ ಓಪನ್ನಲ್ಲೇ ಮಾಡ್ಕೊಳ್ಳಿ, ಆವಾಗ ಸಾಂಬಾರು ನಿಮಗೆ ಚೆನ್ನಾಗಿ ಬರುತ್ತೆ. ಈ ಮಳೆ ಚಳಿ ವೆದರ್ನಲ್ಲಿ ಇಸ್ಕಿದ ಬೇಳೆ ಸಾಂಬಾರು ಮೊಟ್ಟೆ ಹಾಕ್ಕೊಂಡು ನೀವು ತಿಂತಿದ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಸೈಡು ಇದು ಈ ಸ ಕಾಳು ಸೀಸನಲ್ಲಿ ನಾವು ಯಾವಾಗಲೂ ಮಾಡ್ಕೊತಾ ಇರ್ತೀವಿ. ನೋಡಿ, ಇನ್ನೂ ಈಗ ಸ್ವಲ್ಪ ಆಫ್ ಬೆಂದಿದೆ ಕಾಳು ಇವಾಗ, ಅದಕ್ಕೆ ನಾನು ನೋಡ್ತಾ ಇರೋದು. ನೋಡಿ, ಈ ಥರ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಬೆಂದಿದೆಯೋ ಇಲ್ವಾ ಅಂತ ನೀವು ಕಾಳನ್ನ ಈ ಥರ ಇಸುಕ್ಬಿಟ್ಟು ನೋಡಿ. ನೋಡಿ, ಇವಾಗ ಬೆಂದಿದೆ. ಈಗ ಇನ್ನೇನು ನಾನು ಮೊಟ್ಟೆನ ಸೇರಿಸ್ಕೋಬೋದು ಇವಾಗ. ನೋಡಿ, ಕಾಳು ಇಷ್ಟು ಇರಬೇಕು, ಫುಲ್ಲು ಸ್ಮ್ಯಾಶ್ ಆಗೋವರೆಗೂ ಬೇಯಿಸ್ಕೊಂಬಿಡ್ಬೇಡಿ. ಇಷ್ಟು ಈ ಲೆವೆಲಲ್ಲಿ ನಿಮಗೆ ತೆಗೆದು ನೋಡಿದಾಗ ಗೊತ್ತಾಗುತ್ತೆ, ಕಾಳು ಕಟ್ಟಾಗಬಾರ್ದು ಅಲ್ಲಿವರೆಗೂ. ಈಗ ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವಿವಾಗ ಮೊಟ್ಟೆನ ಒಂದೊಂದೇ ಒಡೆದು ಇಟ್ಕೊಂಡಿದ್ನಲ್ಲ, ಆ ಮೊಟ್ಟೆನ ಒಂದೊಂದೇ ಸೇರಿಸ್ಕೋಬೇಕೀಗ. ಸ್ವಲ್ಪ ದೂರ ದೂರಕ್ಕೆ ಹಾಕ್ಕೊಳ್ಳಿ, ಒಂದ್ರ ಮೇಲೆ ಒಂದು ಹಾಕಬೇಡಿ. ಅಕ್ಕಪಕ್ಕ ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಮೊಟ್ಟೆನ ಸೇರಿಸ್ಕೊಳ್ಳಿ. ಒಂದು ಮೂರಿಂದ ನಾಲ್ಕು ಮೊಟ್ಟೆನ ನಾನು ಸೇರಿಸ್ಕೊಂಡಿದ್ದೀನಿ. ಸಾರು ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಇದೆಯಲ್ಲ, ಅದಕ್ಕೆ ನಾಲ್ಕು ಮೊಟ್ಟೆ ಸೇರಿಸಿ ಒಂದು ಲಿಟ್ನ ಕ್ಲೋಸ್ ಮಾಡಿಬಿಡಿ. ಒಂದು ಐದು ನಿಮಿಷ ಅದನ್ನು ತಿರ್ಗೋದಕ್ಕೆಲ್ಲ ಹೋಗಬೇಡಿ. ಆ ಮೊಟ್ಟೆ ಹಾಕಿದ್ಮೇಲೆ ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಲಿಟ್ನ ಕ್ಲೋಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸಿದ್ರೆ ಅದು ನೋಡಿ ಮೊಟ್ಟೆ ಎಲ್ಲ ಈ ಥರ ಮೇಲ್ಗಡೆ ಬಂದಿರುತ್ತೆ. ಅವಾಗ ನಿಮ್ಗೆ ಗೊತ್ತಾಗುತ್ತೆ ಅದು ಬೆಂದಿದೆ ಅಂತ. ನಿಧಾನಕ್ಕೆ ಈ ಥರ ಎತ್ತಿ ನೋಡಿದ್ರೆ ನೋಡಿ, ಈ ಥರ ನೀವು ಎಲ್ಲಿ ಮೊಟ್ಟೆ ಹಾಕಿದ್ರೋ ಅಲ್ಲೇ ನೀಟಾಗಿ ಬೆಂದಿರುತ್ತೆ, ಕದ್ರಿರಲ್ಲ ಅದು. ಆ ಥರ ಪರ್ಫೆಕ್ಟಾಗಿ ಬೆಂದಿರಬೇಕದು.
ಮೇಲ್ಗಡೆ ತೇಲಿ ಬರುತ್ತೆ, ನಿಮ್ಗೆ ಗೊತ್ತಾಗುತ್ತೆ. ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಒಂದು ಕೈಯಲ್ಲಿ ಈ ಥರ ಎತ್ತಿ ನೋಡಿ ಬೆಂದಿದೆಯೋ ಇಲ್ವೋ ಅಂದ್ಬಿಟ್ಟು. ನೋಡಿ, ಪರ್ಫೆಕ್ಟಾಗಿ ನೀಟಾಗಿ ಬೆಂದಿದೆ. ನೀವೇನಾದರೂ ಹಾಕಿದ ತಕ್ಷಣ ತಿರುಗಿಬಿಟ್ರೆ ಅದೆಲ್ಲ ಕದ್ರೋಗ್ಬಿಡುತ್ತೆ, ಮೊಟ್ಟೆ ಎಲ್ಲ ಫುಲ್ ಕಲ್ಸ್ಕೊಂಬಿಡುತ್ತೆ, ಆವಾಗ ಚೆನ್ನಾಗಿ ಬರೋದಿಲ್ಲ. ಈ ಥರ ನೀವು ಫ ತಿರ್ಗೋದಕ್ಕೆ ಹೋಗಬೇಡಿ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಮೊಟ್ಟೆ ಎಲ್ಲ ನಾನು ಎಲ್ಲಿ ಹಾಕಿದ್ನೋ ಅಲ್ಲೇ ನೀಟಾಗಿ ಬೆಂದಿದೆ. ಅದಾದಮೇಲೆ ಇನ್ನೂ ಒಂದು ಐದು ನಿಮಿಷ ಬೇಯಲಿ ಅಂದ್ಬಿಟ್ಟು ನಾನು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಒಂದು ಐದು ಐದು ನಿಮಿಷ ಬೇಯಿಸ್ಕೊಳ್ಳಿ. ಅಷ್ಟರಲ್ಲಿ ನಿಮಗೆ ಮೊಟ್ಟೆ ಇಸ್ಕಿದ ಬೇಳೆ ಸಾಂಬಾರು ಪರ್ಫೆಕ್ಟಾಗಿ ರೆಡಿ ಆಗೋಗ್ಬಿಡುತ್ತೆ. ಇಷ್ಟೇ, ಒಂದು ಅರ್ಧ ಗಂಟೆಯಲ್ಲೇ ನೀವು ದಿಢೀರಂತ ಮಾಡ್ಕೋಬೋದು. ಈಗ ಯಾರಾದರೂ ನಿಮ್ಮ ಮನೆಗೆ ನೆಂಟರು ಬರ್ತಾರೆ, ನಾನ್ ವೆಜ್ ಮಾಡೋಕ್ಕೆ ಟೈಮ್ ಇರೋಲ್ಲ, ಅಂಥ ಟೈಮಲ್ಲಿ ಇದನ್ನು ಮಾಡ್ಕೋಬೋದು. ಈಗೇನು ಇಸ್ಕಿದ ಬೇಳೆ ಸಾ ಕಾಳೆಲ್ಲ ಅಂಗಡಿನಲ್ಲೇ ರೆಡಿನೇ ಸಿಕ್ಬಿಡುತ್ತೆ, ಇಸ್ಕೊಂಡು ಕುತ್ಕೋಬೇಕು ಆ ಥರ ಟೈಮ್ ಏನು ಇರೋದಿಲ್ಲ. ಒನ್ ಟೈಮ್ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.